Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕೊಟ್ಟು ಅದಕ್ಕೆ ನಮ್ಮ ಇಡೀ ಸಮಾಜ ಇವತ್ತು ನೆಮ್ಮದಿಯಿಂದ ಯಾವುದೇ ಒಂದು ಸಣ್ಣ ಒಂದು ಲೋಪದೋಷಗಳು ಇಲ್ಲದಂಗೆ ಮಠ ಮಾನ್ಯಗಳಿಗೆ ಯಾವುದೇ ಸಣ್ಣ ಅಪಚಾರನೂ ಬರದೆ ನಡೆಸ್ಕೊಂಡು ಹೋಗುವಂತ ಮಹಾಸ್ವಾಮಿಗಳು ಕೊಟ್ಟಿದ್ದಕ್ಕೆ ನಾವೆಲ್ಲರೂ ಕೂಡ ಮಹಾಸ್ವಾಮಿಗಳಾದಂತಹ ಬಾಲಗಂಗಾ ಸ್ವಾಮಿ ಕೂಡ ನಾವು ಸ್ಮರಿಸಬೇಕಾಗುತ್ತೆ.
ಮಾಡ್ತಾ ಇರ್ತಕ್ಕಂಥ ಪ್ರಸ್ತುತ ಸಮಾಜದಲ್ಲಿ ಆದರ್ಶ ಪುರುಷನಾಗಿ ನಮ್ಮ ಕೆಂಪೇಗೌಡರು ಸರ್ವ ಜನಾಂಗಕ್ಕೂ ಕೂಡ ಮಾದರಿ ಆಗ್ಬೇಕಾಗಿರ್ತಕ್ಕಂಥ ಒಂದು ಸಂಕ್ರಮಣದ ಕಾಲದಲ್ಲಿ ನಾವು ಇದ್ದೇವೆ. ಕಾರಣ ಏನು? ಕೆಂಪೇಗೌಡರ ಬದುಕನ್ನ ಸೂಕ್ಷ್ಮವಾಗಿ ನಮ್ಮ ಶಾಸಕರು ಪುಟ್ಟಸ್ವಾಮಿಗೌಡರು, ಕೃಷ್ಣಪ್ಪನವರು ಮಾತನಾಡಿದರೆ, ಪೂಜ್ಯ ಸ್ವಾಮೀಜಿಯವರು ಸವಿಸ್ತಾರವಾಗಿ ಅವರ ಮಾತುಗಳನ್ನ ನೀವು
ಬರೋದ್ರ ಮುಖಾಂತರ ಸಹ ಆಯಿತು. ನಮ್ಮ ಎಲ್ಲ ಗೌರವಾನ್ವಿತರ ಅಮೃತ ಹಸ್ತದಿಂದ.
ನಮ್ಮ ದೇಶ ಬಂಧಿತವಾಗಿದ್ದ ದಾಸ್ಯದಲ್ಲಿದ್ದ ಕಾಲಘಟ್ಟದಲ್ಲಿ ಸ್ವಾತಂತ್ರ್ಯಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಂತ ಮಹಾತ್ಮರು, ಆ ಮನೆಯ ಸೊಸೆಯಾಗಿರ್ತಕ್ಕಂಥ ಹಿಂದಿನ ಶಾಸಕಿ ಆಗಿರ್ತಕ್ಕಂಥ ಜ್ಯೋತಿ ರೆಡ್ಡಿಯವರು ಇಲ್ಲಿದ್ದಾರೆ. ಶ್ರೀಮಠದ ಸದ್ಭಕ್ತರು ಕೂಡ ಹೌದು. ವೇದಿಕೆಯಲ್ಲಿ ಹಲವಾರು ಮಂದಿ, ಸಾಕಷ್ಟು ಜನ ಭಕ್ತರು ಕುಳಿತಿದ್ದೀರಿ. ಎಲ್ಲ ಭಕ್ತರ ಹೆಸರನ್ನ ಹೇಳಿಕ್ ಹೋದ್ರೆ ಕಷ್ಟ ಆಗುತ್ತೆ. ಮತ್ತೆ ಕೆಂಪೇಗೌಡರ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಲಿಕ್ಕೆ ಸಾಧನೆಯನ್ನ ಮಾಡಿ ಬಂದಿರತಕ್ಕಂಥ ಎಲ್ಲ ಸಾಧಕರೇ, ತಾಲೂಕು ಆಡಳಿತ ಮಂಡಳಿಯವರೇ, ಎಲ್ಲ ಸದ್ಭಕ್ತರೇ ಮತ್ತು ತಾಯಂದ್ರೆ, ಮಾಧ್ಯಮ ಬಂಧುಗಳೇ, ಜೂನ್ 27 ಬಂತು ಅಂತಂದ್ರೆ ಕೆಂಪೇಗೌಡರ ಜಯಂತಿ ಪ್ರಾರಂಭ ಆಗ್ತದೆ. ಸಹಜವಾಗಿ ಒಂದೊಂದು ಜಯಂತಿಗಳು ವರ್ಷ ಪೂರ್ತಿ ನಡೆಯುವ ಹಾಗೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಕೂಡ ಕೆಂಪೇಗೌಡರ ಜಯಂತಿಯನ್ನು ಆಚರಿಸ್ತಕ್ಕಂಥ ಒಂದು ಪರಿಕಲ್ಪನೆಯನ್ನ ಪ್ರಸ್ತುತ ಸರ್ಕಾರ ಅಂದು ಅಸ್ತಿತ್ವಕ್ಕೆ ತಂದಂತಹದ್ದು.
ವ್ಯಕ್ತಿಗೆ ಆದರ್ಶ ಇಲ್ಲ ಅಂದ್ರೆ ವ್ಯಕ್ತಿಯ ವ್ಯಕ್ತಿತ್ವ ಬೆಳೆಯೋದಿಲ್ಲ ಅಂತ. ಯಾವುದಾದ್ರೂ ಒಂದು ಫಿಲಾಸಫಿಯನ್ನು ವ್ಯಕ್ತಿ ಇಟ್ಕೊಂಡಿರ್ಬೇಕು, ಅವನು ಬೆಳೀತಾನೆ. ಅದೇ ರೀತಿ ಸಮಾಜಕ್ಕೆ ಆದರ್ಶಪ್ರಾಯವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಲ್ಲ ಅಂದ್ರೆ ಅಂತಹ ಸಮಾಜ ವಿಕಸಿತ ಆಗೋದಿಲ್ಲ, ಡೆವಲಪ್ ಆಗೋದಿಲ್ಲ. ರೋಲ್ ಮಾಡೆಲ್ಸ್ಗಳ ಕೊರತೆಯಿಂದ ನರಳ್ತಾ ಇರ್ತಕ್ಕಂಥ ಪ್ರಸ್ತುತ ಸಮಾಜದಲ್ಲಿ ಆದರ್ಶ ಪುರುಷನಾಗಿ ನಮ್ಮ ಕೆಂಪೇಗೌಡರು ಸರ್ವ ಜನಾಂಗಕ್ಕೂ ಕೂಡ ಮಾದರಿ ಆಗ್ಬೇಕಾಗಿರ್ತಕ್ಕಂಥ ಒಂದು ಸಂಕ್ರಮಣದ ಕಾಲದಲ್ಲಿ ನಾವು ಇದ್ದೇವೆ. ಕಾರಣ ಏನು? ಕೆಂಪೇಗೌಡರ ಬದುಕನ್ನ ಸೂಕ್ಷ್ಮವಾಗಿ ನಮ್ಮ ಶಾಸಕರು ಪುಟ್ಟಸ್ವಾಮಿಗೌಡರು, ಕೃಷ್ಣಪ್ಪನವರು ಮಾತನಾಡಿದರೆ ಪೂಜ್ಯ ಸ್ವಾಮೀಜಿಯವರು ಸವಿಸ್ತಾರವಾಗಿ ಅವರ ಮಾತುಗಳನ್ನ ನೀವು ಕೇಳಬೇಕು. ನಾನು ಸ್ವಲ್ಪ ಇನ್ನು ಮೂರ್ನಾಲ್ಕು ಕಾರ್ಯಕ್ರಮಗಳಿರೋದ್ರಿಂದ ನನ್ನ ಮಧ್ಯದಲ್ಲಿ ಹೊರಡ್ತೀನಿ ಅನ್ನಂತೆ ಭಾವಿಸ್ಬೇಡಿ. ಮಂಗಳನಾಥ ಸ್ವಾಮಿಗಳು ಕೂಡ ಇಲ್ಲೇ ಇರ್ತಾರೆ. ಕೆಂಪೇಗೌಡರು ಕೇವಲ ರಾಜ್ಯವನ್ನ ಕಟ್ಟಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅಲ್ಲ. ಯಾವುದೇ ಒಬ್ಬ ರಾಜ ಅಥವಾ ಮನೆಯಲ್ಲಿರ್ತಕ್ಕಂಥ ತಂದೆ ಆದರ್ಶಪ್ರಾಯರಾಗಿ ಬಹುಕಾಲ ಜನಮಾನಸದಲ್ಲಿ ಉಳಿಬೇಕು ಅಂತಂದ್ರೆ ಆ ವ್ಯಕ್ತಿ ಸ್ವತಃ ಕ್ರಿಯಾಶೀಲನಾಗಿರ್ಬೇಕು. ನಾಡಾಡ್ತಕ್ಕಂಥ ರಾಜ ಸೋಮಾರಿಯಾಗಿತ್ಕೊಂಡು ತನ್ನ ಮಂತ್ರಿಗಳನ್ನ ಆಡಳಿತ ಮಾಡಕ್ ಬಿಟ್ಟು.
ಯುವಕರು ಪ್ರೇರಣೆಯಾಗಿ ಸಾಹಿತ್ಯವನ್ನ ಓದಕ್ಕೆ ಮತ್ತು ಅದನ್ನ ಅಳವಡಿಸಿಕೊಳ್ಳಕ್ಕೆ ಸ್ಫೂರ್ತಿದಾಯಕವಾದಂತ ಪೂರ್ಣಚಂದ್ರ ತೇಜಸ್ವಿಯನ್ನು ಕೊಟ್ಟವರು ಅಂತ ಹೇಳ್ತಾರೆ. ಹಾಗೇನೆ ನಮ್ಮ ಆದಿಚುಂಚನಗಿರಿ ಮಠದ ಮಹಾಸ್ವಾಮಿಗಳಾದಂತ ಬಾಲಗಂಗಾ ಸ್ವಾಮೀಜಿಗಳು ನಮ್ಮ ನಿರ್ಮಲಾನಂದ ಸ್ವಾಮೀಜಿ ಅಂತ ಬಹಳ ಮುಂದಾಲೋಚನೆ ಇಟ್ಕೊಂಡಿರ್ತಕ್ಕಂಥ, ಬಹಳ ಮಹತ್ವಾಕಾಂಕ್ಷೆ ಇಟ್ಕೊಂಡಿರ್ತಕ್ಕಂಥ, ಬಹಳ ಬುದ್ಧಿವಂತಿಕೆ ಅಂತ ಇರ್ತಕ್ಕಂಥ ಮಹಾಸ್ವಾಮಿಗಳನ್ನ ನಮ್ಮ ಸಮಾಜಕ್ಕೂ ಕೊಟ್ಟು ಅದಕ್ಕೆ ನಮ್ಮ ಇಡೀ ಸಮಾಜ ಇವತ್ತು ನೆಮ್ಮದಿಯಿಂದ ಯಾವುದೇ ಒಂದು ಸಣ್ಣ ಒಂದು ಲೋಪದೋಷಗಳು ಇಲ್ದಂಗೆ ಮಠ ಮಾನ್ಯಗಳಿಗೆ ಯಾವುದೇ ಸಣ್ಣ ಅಪಚಾರನೂ ಬರದೆ ನಡೆಸ್ಕೊಂಡು ಹೋಗುವಂತ ಮಹಾಸ್ವಾಮಿಗಳು ಕೊಟ್ಟಿದ್ದಕ್ಕೆ ನಾವೆಲ್ಲರೂ ಕೂಡ ಮಹಾಸ್ವಾಮಿಗಳಾದಂತ ಬಾಲಗಂಗಾ ಸ್ವಾಮಿ ಕೂಡ ನಾವು ಸ್ಮರಿಸಬೇಕಾಗುತ್ತೆ. ಅದರಿಂದ ಈ ಒಂದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ವಿದ್ಯಾಸಂಸ್ಥೆಗಳನ್ನ ಸ್ಥಾಪಿಸಿರ್ಬೋದು, ಅದು ಗುಣಮಟ್ಟದಲ್ಲಿ ನಡೆಯೋಂಗೆ ನೋಡ್ಕೊಳ್ಳೋದು ಕೂಡ ಒಂದು ದೊಡ್ಡ ಕೆಲಸ. ಅವ್ರು ನಿರ್ಮಾಣ ಮಾಡಿರುವಂತ ಎಲ್ಲ ಕಾನ್ವೆಂಟ್ಗಳು ಕೂಡ, ಶಾಲಾ ಕಾಲೇಜು ಕೂಡ ಬಹಳ ಅತ್ಯಂತ ಗುಣಮಟ್ಟದಲ್ಲಿ ನಡೀತಾ ಇದೆ. ನಾನೀಗ 300 ಜನಕ್ಕೆ ಪ್ರಶಸ್ತಿಯನ್ನು ಕೊಟ್ಟೆ, ಪ್ರತಿಭಾ ಪುರಸ್ಕಾರವನ್ನ. ಆ ಪ್ರತಿಭಾ ಪುರಸ್ಕಾರ ಅರ್ಧ ಜನ BGS ಶಾಲೆಯ ಮಕ್ಕಳೇ ತಗೊಂಡ್ರು, ಅರ್ಧ ಜನ. ಅದರಿಂದ ಗುಣಮಟ್ಟದಲ್ಲಿ ಎಷ್ಟು ಶಾಲೆ ಎಷ್ಟರ ಮಟ್ಟಿಗೆ ರಿಸಲ್ಟ್ ಕೊಡ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಅದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಂಜಾವಧೂತ ಸ್ವಾಮಿಗಳು ಬಂದಿದ್ದಾರೆ. 40 ವರ್ಷದ ಹಿಂದೆ ಆ ಮಠಕ್ಕೆ ನಾನು ಭೇಟಿ ಕೊಟ್ಟಿದ್ದೆ. ಸಿರಾದಲ್ಲಿ ನಾನು ಓದ್ಬೇಕಾದ್ರೆ ಅನೇಕ ಹೊಸ ಕಾಲೇಜಿನಲ್ಲಿ ಇರ್ತಕ್ಕಂಥ ಸ್ನೇಹಿತರಿದ್ರು, ಅಲ್ಲಿ ಮಠಕ್ಕೆ ಕರ್ಕೊಂಡು ಹೋಗಿದ್ರು ಪಟ್ನಾಕ್ನಳ್ಳಿಗೆ. ಆಗ ಮಠ ಏನೇನೂ ಇರಲಿಲ್ಲ. ಸ್ವಾಮೀಜಿಗಳು ಪಟ್ಟಾಭಿಷೇಕ ಬಂದ ನಂತರ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಅಂತ ಇಡೀ ಸಿರಾ ಸುತ್ತಮುತ್ತಲ ಪ್ರದೇಶದ ಜನಗಳು ಹೇಳ್ತಾರೆ, ಬಹಳ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಾನು ಕೂಡ ಇದು ಒಂದ್ಸರಿ ಪಟ್ನಾಕ್ನಳ್ಳಿ ಮಠಕ್ಕೆ ಮತ್ತೊಂದ್ಸರಿ ಭೇಟಿ ಕೊಡಬೇಕು ಅಂತ ಮಾಡಿದ್ದೀನಿ. 40 ವರ್ಷಗಳ ಹಿಂದೆ ಭೇಟಿ ಕೊಟ್ಟಿದ್ದು, ಮತ್ತೊಂದ್ಸರಿ ಭೇಟಿ ಕೊಡುವಂತ ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ವೃತ್ತ ಆಗ್ಬೇಕಾದ್ರೆ ಇನ್ನೊಂದ್ಸತಿ ನೆನ್ಕೋಬೇಕು, ಸುಧಾಕರ್ ಅವರು ಕಾರಣಾಂತರದಿಂದ ಬಂದಿಲ್ಲ. ಡಾಕ್ಟರ್ ಸುಧಾಕರ್ ಆದಂತ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಉನ್ನತ ಶಿಕ್ಷಣ ಸಚಿವರು ಬರಬೇಕಾಯಿತು, ಬಂದಿಲ್ಲ. ಆದ್ರೆ ಈ ವೃತ್ತ ನಿರ್ಮಾಣ ಆಗ್ಬೇಕಾದ್ರೆ, ಇದು ಪರ್ಮಿಷನ್ ಬರ್ಬೇಕಾದ್ರೆ ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನ ಮಾಡಿ ಈ ಪರ್ಮಿಷನ್ ತೆಗೆದುಕೊಟ್ಟ ಪ್ರಮುಖರಲ್ಲಿ ಡಾಕ್ಟರ್ NC Sudhakar ಅವರು ಕೂಡ ಕಾರಣಕರ್ತರು. ಅವರು ಕೂಡ ಅಭಿನಂದನೆಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನಡಿಬೇಕಾದ್ರೆ ನಮ್ಮ ಜನಾರ್ದನ್ ಮೂರ್ತಿ ಮತ್ತು ಮುನ್ಸ್ವಾಮಿಗೌಡ ಇವರ ನೇತೃತ್ವದಲ್ಲಿ ಒಂದು ತಂಡವನ್ನೇ ಕಟ್ಟಿಕೊಂಡು ಇಷ್ಟು ಅಚ್ಚುಕಟ್ಟಾಗಿ ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆ ಅಂತ ಮಾಡ್ಕೊಂಡು ಇಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ಬೇಕಾದ್ರೆ ಇವರ ನೇತೃತ್ವದ ತಂಡ ಕಾರಣ ಆಗಿದೆ. ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ನಾನು ಸ್ವಾಮೀಜಿಗಳು ಬಹಳ ಬೇಗ ಬೇಗ ಹೋಗ್ಬೇಕಾಗಿರ್ತದ್ರಿಂದ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಎಲ್ಲರಿಗೂ ಕೂಡ ಇಲ್ಲಿ ಬಂದಂತವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಂಪೇಗೌಡ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.